ಸರ್, ಇವಾಗ ದರ್ಶನ್ ಅವ್ರ ಬಗ್ಗೆ ತುಂಬಾ ಆರೋಪಗಳು ಕೇಳಿ ಬರ್ತಿದೆ, ಇದಕ್ ನೀವೇನ್ ಹೇಳ್ತೀರಾ?
ದರ್ಶನ್ ಸರ್ ಎಲ್ಲಾರು ಕರ್ನಾಟಕಕ್ಕೆ ಬೇಕಾಗಿರೋರು. ಅವ್ರು ಬೇರೆಯವ್ರ ಹೆಂಡತಿಗೆ ಕಮೆಂಟ್ ಮಾಡಿದ್ರೆ ಯಾವಂತಾನೆ ಸುಮ್ಮನೆ ಇರ್ತಾನೆ? ಇವಾಗ ಇನ್ ಕೇಸ್ ಯಾವನಾದ್ರೂ ಬೇರೆಯವನಾದ್ರೂ ನಮರ್ದಾದ್ರೂ ಅವ್ನ ಹೆಂಡತಿ ಕಮೆಂಟ್ ಮಾಡಿದ್ರೆ ಅವ್ನ ಆಕ್ಷನ್ ತಗೊಂಡೇ ತಗೋತಾನೆ. ಬಾಸ್ ಇನ್ನು ನಮ್ಮಂತವ್ರನ್ನ ಐದು ಜನ ಹಾಕಂತವ್ರು, ಅವ್ರು ಹೊಡೆದಿರೋ ಏಟ್ಗೆ ಏನೋ ಒಂದು ಆಗಿರ್ಬೋದು, ಬಟ್ ಅವ್ರ ಜೊತೆಲಿ ಇರೋರು ಹೊಡೆದಿರೋದು ಅಂತ ನ್ಯೂಸ್ ಅಲ್ವಾ ಮೇಡಮ್ ಇರೋದು. ಸೊ ಆ ಕಾರಣಕ್ಕೆ ದರ್ಶನ್ ಅವ್ರ ಹತ್ರ ಏನಾದ್ರು ಇವ್ರು ಮುಂದೆ ಬರ್ಬೇಕು ಅಂತ ಅನ್ಕೊಂಡು ಅವ್ರು ಹೊಡೆದಿರೋದನ್ನ ಇವ್ರು ಅಂತ ತೋರಿಸ್ತಾ ಇದಾರೆ ಅಷ್ಟೇ. ಬಟ್ ಇದು ನನ್ನ ಪ್ರಕಾರ ಇದು ತಪ್ಪಲ್ಲ ಅಂತ ಅನ್ಕೋತೀನಿ ಮೇಡಮ್. ಬಟ್ ದರ್ಶನ್ ಸರ್, ಇವಾಗ ನಾನ್ ನನ್ನ ಹೆಂಡತಿಗೆ ಏನಾದ್ರು ಅಶ್ಲೀಲವಾಗಿ ಮೆಸೇಜ್ ಕಳ್ಸಿ ಇವತ್ತು ನನಗೆ ಬೇಕು ಅದು ಬೇರೆ ಬೇರೆ ಕೆಟ್ಟ ಕೆಟ್ಟ ಪಿಕ್ಚರ್ಸ್ ಕಳ್ಸಿದ್ರೆ ನಾನಾದ್ರೂ ಟ್ರಿಗರ್ ಆಗೇ ಆಗ್ತೀನಿ. ಅದು ದರ್ಶನ್ ಸರ್ ಆಗಿದ್ದಾರೆ ಅಷ್ಟೇ ಪಿಕ್ಚರ್, ಇನ್ನೆಂತ ಇಲ್ಲ. ನಾನಾಗಿದ್ರು ಅದೇ ಮಾಡ್ತಾ ಇದ್ದೆ.
ಸರ್, ಇವಾಗ ದರ್ಶನ್ ಅವ್ರ ಬಗ್ಗೆ ತುಂಬಾ ಆರೋಪಗಳು ಕೇಳಿ ಬರ್ತಿದೆ, ಇದಕ್ ನೀವೇನ್ ಹೇಳ್ತೀರಾ ಸರ್?
ಹೌದು. ನಾವು ದರ್ಶನ್ ಅಭಿಮಾನಿಯಾಗಿ ನಾವ್ ಹೇಳೋದೇನಂದ್ರೆ, ನಮ್ಮ ಬಾಸು ತಪ್ಪು ಮಾಡಿಲ್ಲ. ನಿನ್ನೆಯಿಂದ ಎಲ್ಲ ಇನ್ವೆಸ್ಟಿಗೇಷನ್ ಅದು ಇದು ಅಂತೆಲ್ಲ ಮಾಡ್ತಾವ್ರೆ, ಬಟ್ ಏನು ತಪ್ಪು ಮಾಡಿಲ್ಲ ನಮ್ಮ ಪ್ರಕಾರ.